ಇಷ್ಟು ಬಿಂದಿಗೆ ಒಳಗೆ ನೀರು ತೊಗೊಳ್ರಿ, ಇಲ್ಲಿ ಹಾಕಿ ಹಾಕಿ ಹಾಕಿ. ಏನಮ್ಮ ನೀನು ಬೆಂಕಿ ಬಾಬಾ ಇದ್ದಂಗೆ ಇದೆಯಲ್ಲ. ನೋಡ್, ನಿನ್ನ ಕೈಯಾಗ ಎಂತ ಶಕ್ತಿ ಐತಂದ್ರ ನೀರ್ನ ಬೆಂಕಿ ಮಾಡ್ಬಿಡ್ತು ಅಂತ. ನೋಡಿ, ಇಲ್ಲಿ ಏಕ್ದಮ್ ಕಾಯಿಂದ ಬೆಂಕಿ ಬಂತು. ಇದನ್ನ ಎನ್ಕ್ಯಾಶ್ಮೆಂಟ್ ಮಾಡಿಕೊಂಡು ಎಷ್ಟೋ ಜನ ಸಾವಿರಾರು ರೂಪಾಯಿ ಕಳ್ಕೊಂಡಾರ, ಬಹಳ ಜನ ಕಳ್ಕೊಂಡಾರ. ಯಾಕೆ ಬೆಂಕಿ ಹತ್ತಿ ಅನ್ನೋದು ನೀವು ಹೇಳ್ಬೇಕು ಈಗ. ಎಸ್, ಹೇಳಿ ಹೇಳಿ, ಪ್ಲೀಸ್ ಪ್ಲೀಸ್ ಹೇಳಿ, ಮತ್ತೆ ಹೇಳಿ. ಹಾ, ಸರಿಯಾದಂತ ಉತ್ತರ. ಅವ್ರನ್ನ ಚಪ್ಪಾಳೆ ಚಪ್ಪಾಳೆ ಹಾಕ್ರಿ. ಏನಾಗುತ್ತೆ ಹೇಳಿ, ಏನಾಗುತ್ತೆ ಹೇಳಿ?
ಸರ್, ಸೋಡಿಯಂ ನೀರೊಳಗೆ ಮಿಕ್ಸ್ ಆದ್ರೆ ಉರಿತೈತಿ.
ಎಸ್, ಲೋಹಗಳ ವರ್ತನೆ ಅಂತ ಬರುತ್ತೆ ಕೆಮಿಸ್ಟ್ರಿಯಲ್ಲಿ. ಅಲ್ಲಿ Na sodium ಅಂದ್ರೆ ನೇಟ್ರಿಯಂ, ಅದು Na plus H2O, ನೀರೇನದು H2O compound ಅದ. ಅದು ಸೇರಿದಾಗ ಏನಾಗುತ್ತಲ್ಲ, NaOH sodium hydroxide plus H2 gas release ಆಗುತ್ತೆ. ಇದು ನೀವು 7ನೇ ತರಗತಿ ಒಳಗಡೆ 6ನೇ ತರಗತಿ ಒಳಗೆ ಕಲ್ತೀರಿ ಇದನ್ನ, ಲೋಹಗಳ ನೀರಿನ ಜೊತೆ ವರ್ತನೆ, ಲೋಹಗಳ ವರ್ತನೆ ಅಂತ. ಇದನ್ನು ಬಳಸ್ಕೊಂಡು ಬಹಳಷ್ಟು ಜನ ಪವಾಡ ಮಾಡ್ಯಾರ.